ಒಂದ್ ಸ್ವಲ್ಪ ನಡಿಯಾಕತ್ತೀನಿ, ಕುಂಡ್ರಾಕತ್ತೀನಿ, ಏಳಾಕತ್ತೀನಿ. ಮೂರು ವಾರ ಆತು ಇವತ್ತಿಗೆ. ಸ್ವಲ್ಪ ಕಮ್ಮಿ ಆದಂಗೆ ಆಗೈತಿವ ನನಗೆ. ನನ್ನ ತಾಯಿ ನೀನ ಕಾಪಾಡ್ಕೋಬೇಕು.
ಗಾಡಿ तीन ವಾರ ಆರಾಮ ಆರಾಮ್ ಕರೆ ಗಾಡಿ.
ಪ್ರತಿ ಶುಕ್ರವಾರ ವಾಹನಗಳನ್ನು ನಿಲ್ಲಿಸಲಿಕ್ಕೂ ಕೂಡ ಇಲ್ಲಿ ಜಾಗ ಸಿಗುವುದಿಲ್ಲ. ಎರಡೆರಡು ಕಿಲೋಮೀಟ್ರ್ವರೆಗೂ ಟ್ರಾಫಿಕ್ ಫುಲ್ ಜಾಮ್ ಆಗ್ತದೆ. ಎರಡೆರಡು ಕಿಲೋಮೀಟ್ರದಲ್ಲಿ ವಾಹನಗಳನ್ನು ನಿಲ್ಲಿಸಿ ನಡ್ಕೊಂಡು ಬರ್ತಾರೆ. ತಾವು ನೋಡ್ಬೋದು ದೃಶ್ಯದಲ್ಲಿ ವಾಹನಗಳ ಒಂದು ಸಂಖ್ಯೆಯನ್ನು ತಾವು ಗಮನಿಸ್ಬೋದು. ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಶುಕ್ರವಾರ ಈ ಒಂದು ಸ್ಥಾನಕ್ಕೆ ಆಗಮಿಸ್ತಾರೆ.
ಜನ ಪ್ರತಿ ಶುಕ್ರವಾರ ಇಲ್ಲಿ ಸೇರ್ತಾರ ಅಂದ್ರೆ ಸುಮ್ಮನೆ ಅಲ್ಲ. ಸಾಕಷ್ಟು ಜನ ಇಲ್ಲಿ ಬಂದು ಹೋಗಿಂದ ಅವರ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೈತಿ, ಫಲ ಸಿಕ್ಕೈತಿ. ಆರೋಗ್ಯದಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದು ಹೋಗಿಂದ ಚೇತರಿಕೆಯನ್ನು ಕಂಡುಕೊಂಡಾರ.
ನನ್ನ ಹೆಸರು ಸಂಜಯ್ ಗಣಾಚಾರ್ಯ ಅಂತ. ನಾನು ನಮ್ಮೂರು ಕಲಾದಗಿ. ಏನಾಗಿತ್ತಪ್ಪ ಅಂತಂದ್ರೆ ನನಗೆ ಲಿವರ್ ಬಾವು ಬಂದೈತೆ ಅಂತ ಹೇಳಿದರು ಡಾಕ್ಟ್ರ್. ಇಲ್ಲೇ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಒಳಗೆ ಅದನ್ನು ನಾವು ತೋರಿಸಿದಾಗ, ಇಲ್ಲ ನಿಮ್ಮ ಲಿವರ್ಗೆ ಬಾವು ಬಂದೈತಿ ಅಂತಂದಾಗ ನಾನು ಭಾಳ ಗಾಬರಿ ಆಗಿದ್ದೆ. ಹೊಳ್ಳೆ ನನಗೆ ಇಲ್ಲೇ ಒಬ್ಬರು ನಮ್ಮ ಮನೆ ಪಕ್ಕದವ್ರು ಒಬ್ರು ಹೇಳಿದರು, ಇಲ್ಲ ಇಲ್ಲೇ ಕುಂದರ್ಗಿತ್ಯಕ್ಕೆ ಸುರಗಿರಿ ಬೆಟ್ಟಕ್ಕೆ ಹೋಗ್ರಿ, ಅಲ್ಲಿ ಹೋದ್ರೆ ಅಂಬ್ಲಿ ಹಾಕ್ತಾರೆ, ಅಂಬ್ಲಿ ಹಾಕಿದ್ರೆ ನಿಮಗೆ ಭಾಳ ಆರಾಮ ಆಕೈತೆ ಅಂತಂದಾಗ ಹೇಳಿದ ಬಳಕ ನಾ ಹೊಳ್ಳೆ ಅಲ್ಲಿ ಹೋಗಿ ಅಂಬ್ಲಿ ಹಾಕ್ಸ್ಕೊಂಬರಕ್ಕೆ ಹೋದ್ನೆ. ನನ್ನ ಮನೆ ಕುಟುಂಬ ಸಮೇತವಾಗಿ ಹೋದಾಗ ಅಲ್ಲಿ ನಾನು ಹೋಗಿ ಐದು ವಾರ ಅಂಬ್ಲಿ ಹಾಕ್ಸ್ಕೊಂಡೀನಿ. ಐದು ವಾರ ಅಂಬ್ಲಿ ಹಾಕಿಸ್ಕೊಂಡ ಬಳಕ ನನಗೀಗ ಆರಾಮಾಗೈತಿ. ಆರಾಮಾದ ಬಳಕ ನಾ ಹೊಳ್ಳೆ ಹೊಳ್ಳೆ ಅದೇ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಹೊಳ್ಳೆ ನಾ ಮತ್ತೊಂದು ಸಲ ರಿಪೋರ್ಟ್ ತೆಗ್ಸಿದ್ರೆ ಆ ರಿಪೋರ್ಟ್ ನನಗೆ ನಾರ್ಮಲ್ ಅಂತ ಹೇಳಿ ಬಂದೈತಿ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದ್ರೆ, ನನಗೆ ಉಳಿಸಿದವ್ರು ಯಾರಪ್ಪ ಅಂತಂದ್ರೆ ಈ ಸುರಗಿರಿ ಭುವನೇಶ್ವರಿ ದೇವಿ ಅಂತನ ನಾ ಹೇಳಕ್ಕೆ ಇಷ್ಟ.
ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದಲ್ಲಿರುವ ಸುರಗಿರಿಯಲ್ಲಿ.
यहाँ देखो ये अम्मा है सो सब जने को बहुत सब अच्छा करे सा है। किसी के औलाद नहीं सो, किसी को अरे बच्चे नहीं है साले को, किसी को क्या बीमारी रहे साले को, सब अच्छा करे रहती। हाँ, सब सबको भला करे रहती। सब हमें भी सुनिए आई, सब जने के साथ आई। यहाँ को हमें भी सुरपुर से, गुलबर्गा साइड, यादगिर साइड से आए थे। अरे सब अच्छा करे रहती, उसके वास्ते सब जने आई। अरे अल्लाह फजल से हमें भी दो हफ्ते बाद आको सब जने का ये करे सो है। अल्लाह क्या करता करेंगे, अल्लाह के ऊपर भरोसा रखो। हमें भी आई क्या करने का, सबके हर बीमारी, एक बीमारी नहीं, हर बीमारी का शफा होता कर को लोग भी बोलने लगे, उसके वास्ते हमें भी आई। अब क्या उसके ऊपर, अब उसके ऊपर है, कहते कौन हफ्ते पाँच हफ्ते फिरो कहती, कौन दस हफ्ते फिरो कहती, एक बीमारी ने हर बीमारी का शफा होता कहते कर को बोल रही लोग सब जने। लोग भी बोले हमें भी अंक्यांशी देख रही, अब अंक्यांशी देखे कानों से सुने, सब कुछ अच्छा है, अल्लाह फजल से सब अच्छा ये होता। आगे का क्या है उसके ऊपर अम्मा के ऊपर छोड़े सो है। शुक्र।
ಭಕ್ತಿಯಿಂದ ಇಲ್ಲಿ ಬೇಡ್ಕೊಂಡವರಿಗೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಲಕ್ಷಾಂತರ ಜನ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯದಿಂದ ಈ ಒಂದು ದೇವಸ್ಥಾನಕ್ಕೆ ಆಗಮಿಸ್ತಾ ಇರ್ತಾರ.
शुक्रवार भुवनेश्वरीचं उपासना तपासना केलं तर देवीचं महिमा कळतंय. पण देवी कशी आहे ते येऊन तुम्ही प्रत्यक्ष देवाला तुम्ही बघा, मग तुम्ही तुम्हाला रिझल्ट मिळणार. मग देवी अशी आहे, रोग रोगटे सगळं काढून देवाला तुम्हाला आशीर्वाद देणार आणि फल देणार. हे देवीचं महिमा आहे. आम्हाला पण असंच कोणीतरी भक्तांनी सांगितले, ते आंबीलमध्ये देवाचं एवढं शक्ती आहे, ते आंबील पिऊनच देवाचं शक्ती तुम्ही करा. आणि ते देवाला काय देणं नाही घेणं नाही, फक्त तुम्ही पाच वार देवाचं प्रत्यक्ष तुम्ही देवाला बघा आणि देवी तुमचं महिमा काय आहे ते कळतंय. फक्त ते आंबीलमधून कळतंय. आणि देवीला तुम्ही येऊन नुसतं दर्शन घ्या. आणि असेच लोक भक्तांनी लोक खूप यायला लागलेत. आणि कोणी यायचं असेल तर भुवनेश्वरी देवीला येऊन तुम्ही भेटा आणि देवीचा महिमा काय आहे ते कळून घ्या. आम्ही चार शुक्रवारी यायला लागलोय आणि पाच शुक्रवारमध्ये त्याचा अभिषेक करायचं आणि त्याच्या पुढे त्यांनी काय आहे ते रिझल्ट देते देवी. भुवनेश्वरी ताईला तुम्ही धन्यवाद.
ನಮ್ಮ ಶಿವ ಅಂಗಡಿ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕುಂದರಗಿಯ ಸುರಗಿರಿ ಬೆಟ್ಟ ತಾಯಿ ಭುವನೇಶ್ವರಿ ದೇವಸ್ಥಾನಕ್ಕೆ ದೇವಸ್ಥಾನದಾಗಿರಿ ಈ ಒಂದಲ್ಲಿ ಹಲವಾರು ನೈಜ ವಿಶೇಷತೆಗಳು ನಡೀತಾವ. ಈ ಒಂದು ವಿಶೇಷತೆಗಳನ್ನು ನಾನು ವಿಡಿಯೋ ಮುಖಾಂತರ ತಮ್ಮ ಮುಂದೆ ತರ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ ನಂತರ ತಮ್ಮ ಪರಿಚಯ ಇರ್ತಕ್ಕಂತ ಸಾಕಷ್ಟು ಹಲವಾರು ಜನರಿಗೆ, ಕನಿಷ್ಠ ಐವತ್ತು ಜನರಿಗೆ ಅವರು ವಿಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಕೇಳ್ತಾ ಇದ್ದೀನಿ. ಬನ್ನಿ, ಹಾಗಾದ್ರೆ ಇಲ್ಲಿ ನಡೀತಕ್ಕಂತ ವಿಷಯಗಳನ್ನ, ಇಲ್ಲಿ ವಿಶೇಷತೆಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ಈ ಒಂದು ದೇವಸ್ಥಾನ ಸುತ್ತಮುತ್ತ ವಿಶಿಷ್ಟ ಜಾಗದಲ್ಲಿ ತಾಯಿಯ ವಿಭಿನ್ನವಾದ ಶಕ್ತಿ ಅಡಗಿದೆಯಂತೆ. ಹೀಗಾಗಿ ಬಂದ ಭಕ್ತರು ತಮ್ಮ ಹಲವು ಸಮಸ್ಯೆಗಳಿಗೆ ವಿಭಿನ್ನ ರೀತಿಯಲ್ಲಿ ತಾಯಿಗೆ ಆರಾಧನೆಯನ್ನು ಮಾಡ್ತಾರೆ. ಈ ಎಲ್ಲ ಸಂಗತಿಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗಾಗಿ ಸೆರೆ ಹಿಡಿದಿದ್ದೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ, ನಂತರ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ.
ಇದು ಇಲ್ಲಿ ನಾವು ನೋಡಕತ್ತಿರಲ್ಲ, ಇದು ಅರಳಿ ಮರ. ಈ ಅರಳಿ ಮರದ ವಿಶೇಷ ಏನಂತಂದ್ರ, ಈ ಅರಳಿ ಮರಕ್ಕ ಈ ಒಂದು ತೊಟ್ಟಲ ಒಂದು ಕಾರ್ಯವನ್ನು ಮಾಡ್ತಾರ. ಈ ತೊಟ್ಟಲ ಕಾರ್ಯವನ್ನು ಮಾಡೋದ್ರಿಂದ ಮಕ್ಕಳ ಒಂದು ಸಂತಾನ ಭಾಗ್ಯ ಫಲಿಸ್ತಂತ ಹೇಳಿ ಈ ಒಂದು ದೇವಿಯ ಒಂದು ಪವಾಡ ಐತಿ. ಹೀಗಾಗಿ ಎಲ್ಲಾ ಬಂದ ಭಕ್ತರು ಈ ಒಂದು ತೊಟ್ಟಲ ಕಾರ್ಯವನ್ನ ಈ ಅರಳಿ ಮರದಲ್ಲಿ ತೊಟ್ಟಲ ತೂಗುವ ಒಂದು ಕಾರ್ಯ ಕಾರ್ಯವನ್ನು ಮಾಡ್ತಾರ. ಸಾಕಷ್ಟು ಮಂದಿಗೆ ಇಲ್ಲಿ ಈ- ಈ ತರ ಕಾರ್ಯವನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ ಆ, ದೊರಕೈತೆ ಅಂತ ಹೇಳಿ ಈ ಸಾಕಷ್ಟು ಜನ ಹೇಳ್ಯಾರ, ಅವ್ರ ನಂಬಿಕೆ ಐತಿ. ಹೀಗಾಗಿ ಎಲ್ಲಾ ಬಂದ ಭಕ್ತರು ಈ ಒಂದು ಇಲ್ಲಿ ತೊಟ್ಟಲ ಒಂದು ಕಾರ್ಯವನ್ನ ಮಾಡ್ತಾರ.
ಐದು ವಾರ ಈ ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದ ನಂತರ ಮುತ್ತೈದೆಯರು ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಉಡಿ ತುಂಬುವ ಕಾರ್ಯಕ್ರಮ ಮಾಡುವುದರಿಂದ ಸಂತಾನ ಭಾಗ್ಯ ದೊರಕ್ತದಂತ ಹೇಳಿ ಇಲ್ಲಿ ವಿಶೇಷವಾದ ಒಂದು ಪದ್ಧತಿ ಐತಿ. ಹೀಗಾಗಿ ನಂಬಿಕೆನೂ ಐತಿ. ಹೀಗಾಗಿ ಈ ಒಂದು ಉಡಿ ತುಂಬುವ ಕಾರ್ಯವನ್ನು ಮಾಡಿದ ನಂತರ ತೊಟ್ಟಲ ತೂಗುವ ಕಾರ್ಯವನ್ನು ಮಾಡ್ತಾರೆ.
ಸುರಗಿರಿ ಕಟ್ಟಿ ಇಲ್ಲಿ ಏನ ಒಂದು ಮಕ್ಕಳ ಆಗ ಆಗದೆ ಇರತಕ್ಕಂತ ಒಂದು ಭಕ್ತರು ಅಲ್ಲಿ ಅರಳಿ ಗಿಡಕ್ಕ ಆ ಒಂದು ಆ, ತೊಟ್ಲಕ್ಕ ಆ, ತೊಟ್ಲವನ್ನು ತೂಗಿ ಉಡಿ ತುಂಬು ತುಂಬಿದ ನಂತರ ಈ ಒಂದು ಸುರಗಿರಿ ಒಂದು ಕಟ್ಟಿಗೆ ಆ, ಪ್ರದಕ್ಷಿಣೆ ಹಾಕ್ತಾರ.
ತಾವು
ಇದು ಸುತ್ತ ಪ್ರದಕ್ಷಿಣೆ ಹಾಕ್ತಾರ. ಸಾಕಷ್ಟು ಭಕ್ತರನ್ನು ತಾವು ನೋಡ್ಬೋದು ಇಲ್ಲಿ. ಏನು ಅಲ್ಲಿ ಅರಳಿ ಗಿಡಕ್ಕ ತೊಟ್ಟಲವನ್ನು ತೂಗಿ ಉಡಿಯನ್ನು ತುಂಬಿಕೊಂಡು ಈ ಒಂದು ಸುರಗಿರಿ ಒಂದು ಬಗಮ ಒಂದು ಕ- ಸುರಗಿರಿ ಕಟ್ಟಿಗೆ ಐದು ಪ್ರದಕ್ಷಿಣೆಯನ್ನ ಹಾಕುವಂತ ಒಂದು ವಿಶೇಷ ಪದ್ಧತಿ ಇಲ್ಲಿ ಐತಂತೆ, ತಾವು ನೋಡ್ಬೋದು. ನೋಡ್ರಿ, ಈಗ ಇಲ್ಲಿ ನೋಡಕತ್ತಿರಲ್ಲ, ಇದು ಒಂದು ಕಂಬಳಿ ಕಟ್ಟಿ. ಈ ಕಂಬಳಿ ಕಟ್ಟಿದ ವಿಷಯ ಏನು ವಿಶೇಷ ಏನಂತಂದ್ರ, ಈ ಒಂದು ಭಕ್ತಿಯಿಂದ ತಮ್ಮ ಮನಸ್ಸಿನಾಗ ಏನು ಬೇಡ್ಕೊಂಡ ಇಲ್ಲೊಂದು ಕಲ್ಲಿದೆ ಅಮ್ಮಂದ, ಆ ಅಮ್ಮನ ಕಲ್ಲನ್ನು ಎತ್ತುವ ಮುಖಾಂತರ ತಮ್ಮ ಮನಸ್ಸಿನಾಗ ಇರ್ತಕ್ಕಂತಹ ಬೇಡಿಕೆಯನ್ನ ಇಲ್ಲಿ ಬಂದ ಆ ಸಾಕಷ್ಟು ಭಕ್ತರು ಈ ಒಂದು ಬೇಡಿಕೆಯನ್ನು ಬೇಡ್ಕೋತಾರ.
ದೇವಿ ಭುವನೇಶ್ವರಿ ತಾಯಿಯ ಒಂದು ದರ್ಶನವನ್ನು ಪಡೆದುಕೊಂಡು ಎಲ್ಲರೂ ಈ ಒಂದು ಕಂಬಳಿಯ ಕಟ್ಟಿಗೆ ಬಂದು ತಮ್ಮ ಮನಸ್ಸಿನಲ್ಲಿರತಕ್ಕಂತಹ ಬೇಡಿಕೆಗಳನ್ನು ಸಂಕಲ್ಪದ ಮುಖಾಂತರ ಈ ಒಂದು ದೇವಿಯ ಒಂದು ಈ ಒಂದು ಕಲ್ಲನ್ನು ಎತ್ತುವ ಮುಖಾಂತರ ಆ ಬೇಡಿಕೆಯನ್ನು ತಮ್ಮಲ್ಲಿರ್ತಕ್ಕಂಥ ಸಂಕಲ್ಪವನ್ನು ಮಾಡ್ತಾರ. ಈ ಜಾಗದಲ್ಲಿ ಬಂದು ಸಾಕಷ್ಟು ಜನರಿಗೆ ಇಲ್ಲಿ ಪರಿಹಾರ ಆಗೈತೆ ಅಂತ ಹೇಳಿ ಇಲ್ಲಿ ಬಂದಂಥ ಭಕ್ತರೇ ಹೇಳ್ಯಾರ. ಈ ಒಂದು ವಿಶೇಷವಾದ ಒಂದು ಈ ಒಂದು ಜಾಗದಲ್ಲಿ ಆ ತಾಯಿಯ ಶಕ್ತಿ ಕೂಡ ಇಲ್ಲಿ ಐತಿ. ಹೀಗಾಗಿ ಹಲವಾರು ಒಂದು ಜಾಗಗಳಲ್ಲಿ ಆ ಭುವನೇಶ್ವರಿ ತಾಯಿಯ ವಿಭಿನ್ನವಾಗಿರ್ತಕ್ಕಂಥ ಬೇರೆ ಬೇರೆ ಜಾಗಗಳಲ್ಲಿ ಬೇರೆ ಬೇರೆ ರೀತಿಯ ಒಂದು ಶಕ್ತಿ ಅಡಗಿದೆ. ಹೀಗಾಗಿ ಬಂದ ಭಕ್ತರು ತಮ್ಮ ಬೇಡಿಕೆಗಳನ್ನು ಭಕ್ತಿಯಿಂದ ಬೇಡಿಕೊಳ್ಳುವಂತಹ ಪದ್ಧತಿ ಇಲ್ಲಿದೆ.
ಮಾಡ್ಕೊಂಡ್ ಇದು ಕಂಬಳಿ ಕಟ್ಟಿ ಇಲ್ಲೆಲ್ಲಾ ಏನ್ ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಗೈತಿ ಮಂದಿ, ಎಲ್ಲಾನು ಚಲೋ ಆಗೈತಿ. ಎಲ್ಲಾರು ಇಲ್ಲಿ ಬಂದು ಕಲ್ಲೆತ್ತಿ ಕೇಳ್ತಾರ, ಯಾವ್ದು ಏನು ಇಶ್ಯೂ ಹೋಗಿಲ್ಲ. ಅಮ್ಮನಿಂದ ಎಲ್ಲಾ ಪವಾಡ ಜಾಸ್ತಿ ಐತಿ. ಎಲ್ಲಾರು ಅಮ್ಮಗ್ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ ಇಲ್ಲಿ ಬಂದ್ ಭೇಟಿಯಾಗಿ ಅಮ್ಮನ್ ಕೇಳ್ತೀವಿ, ಕಲ್ಲೆತ್ತಿ ಕೇಳ್ತಾರೆ.
ಈ ತಮ್ಮ ಮನಸ್ಸಿನಾಗ ಏನೈತೆ ಅನ್ನೋದು ಈ ಕಲ್ಲು ಎತ್ತುವ ಮುಖಾಂತರ ಅವರಿಗೆ
ತಮ್ಮ ಮನಸ್ಸಿನಾಗ ಏನ್ ಇದ್ದೀವಲ್ಲ ಹಾ ಅವ್ರಿಗೆಲ್ಲಾನು ಒಳ್ಳೇದಾಗೈತಿ.
ಹ್ಮ್ ನೋಡಿ. ತಾವು ಇಲ್ಲಿ ನೋಡ್ಬೋದು, ಇದು ಒಂದು ವರ್ಕಟ್ಟೆ. ಈ ವರ್ಕಟ್ಟೆ ವಿಶೇಷ ಏನಂತಂದ್ರೆ ಇಲ್ಲಿ ಮದುವೆ ಆಗದೇ ಇರತಕ್ಕಂತ ಇರುವವರು ಭಕ್ತಿಯಿಂದ ಆ ದೇವಸ್ಥಾನದ ಆವರಣದಲ್ಲಿ ಕಂಕಣವನ್ನು ಕಟ್ಟಿಸಿಕೊಂಡು ಇಲ್ಲಿ ಒಂದು ಈ ಒಂದು ವರ್ಕಟ್ಟೆಗೆ ಐದು ಸುತ್ತ ಪ್ರದಕ್ಷಿಣೆಯನ್ನ ಹಾಕ್ತಾರ. ಪ್ರದಕ್ಷಿಣೆ ಹಾಕಿ ಆ ಕಂಕಣವನ್ನ ಇಲ್ಲಿ ಈ ಒಂದು ಗಿಡಕ್ಕೆ ಕಟ್ತಾರ. ಭಕ್ತಿಯಿಂದ ಬೇಡಿಕೊಂಡು ಈ ಗಿಡಕ್ಕನ್ನ ಕಟ್ತಾರ. ಸಾಕಷ್ಟು ಜನರಿಗೆ ಇಲ್ಲಿ ಮಾಡೋದ್ರಿಂದ ಕಂಕಣ ಬಗ್ಗೆ ಕೂಡಿ ಬಂದ
ದೇವಸ್ಥಾನದಲ್ಲಿ ಕಂಕಣವನ್ನು ಕೊಡ್ತಾರೆ. ಆ ಕಂಕಣವನ್ನು ತೆಗೆದುಕೊಂಡು ದೇವಸ್ಥಾನ ಹಿಂದೆ ಇರುವ ಅಮ್ಮನ ಒಂದು ಹುತ್ತಿಗೆ, ಆ ಹುತ್ತಿನಲ್ಲಿ ಹುತ್ತಿನ ಪಕ್ಕದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಭಕ್ತಿಯಿಂದ ಈ ಹೊರಕಟ್ಟೆಗೆ ಬಂದು ಈ ಹೊರಕಟ್ಟೆಯಲ್ಲಿ ಇರ್ತಕ್ಕಂತಹ ಆಂಜನೇಯನ ಒಂದು ಮೂರ್ತಿಗೆ ಐದು ಸುತ್ತು ಪ್ರದರ್ಶನ ಹಾಕುವುದರ ಮುಖಾಂತರ ಆ ಕಂಕಣವನ್ನು ಈ ಒಂದು ಗಿಡಕ್ಕೆ ಕಟ್ತಾರ.
ಕೆಲವೊಂದು ಟೈಮ್ದಾಗ ಆಸ್ಪತ್ರೆಯಲ್ಲಿ ಪ್ರಖ್ಯಾತ ವೈದ್ಯರು ಕೂಡ ದೇವ್ರ ಮೇಲೆ ಭಾರ ಹಾಕ್ರಿ, ನಮ್ ಕೆಲಸ ನಾವು ಮಾಡ್ತೀವಿ ಅನ್ನೋದನ್ನು ಎಲ್ಲ ವೈದ್ಯರು ಕೂಡ ಹೇಳೋದನ್ನು ನಾವು ಕೇಳ್ಬೋದು.
ಸಾಕಷ್ಟು ಬಾರಿ ಆಸ್ಪತ್ರೆಗಳಿಗೆ ತೋರಿಸಿ ಸಾಕಾಗಿ ನಿವಾರಣೆಯಾಗದೆ ತಾಯಿ ಭುವನೇಶ್ವರಿ ದೇವಿಗೆ ಮೊರೆ ಹೋಗಿದ್ದಾರೆ. ಇಲ್ಲಿ ಬಂದು ಹಲವಾರು ಜನರು ತಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡು ಕಂಡಿರುವ ಸಾಕಷ್ಟು ನಿದರ್ಶನಗಳು ಅದಾವ. ಇದಕ್ಕೆಲ್ಲ ಆ ತಾಯಿ ನೀಡುವ ಒಂದೇ ಒಂದು ಪರಿಹಾರ ಅಂಬಲಿ. ಈ ಒಂದು ಅಂಬಲಿಯ ದಿವ್ಯ ಶಕ್ತಿಯಿಂದ ಎಲ್ಲ ಸಮಸ್ಯೆಗಳ ನಿವಾರಣೆ ಆಗ್ಯಾವ.
ಇದು ನಾವು ಈ ದೃಶ್ಯದಲ್ಲಿ ನೋಡಬಹುದು, ಇದು ಅಂಬ್ಲಿಕಟ್ಟೆ.
ಈ ಒಂದು ಅಂಬಲಿಯನ್ನ ಪ್ರತಿ ಶುಕ್ರವಾರ ಕುಂದರಗಿ ಗ್ರಾಮದಿಂದ ಐದು ಜನ ಮುತ್ತೈದೆಯರವರ ಮನೆಯಿಂದ ಈ ದೇವಸ್ಥಾನಕ್ಕೆ ತರ್ತಾರ. ತಂದಿರುವ ಅಂಬಲಿಯನ್ನ ಈ ಒಂದು ಅಂಬಲಿ ಕಟ್ಟೆಯ ಮೇಲೆ ಇಟ್ಟು ಮಡಿಕೆಗೆ ಹಾಕ್ತಾರ. ನಂತರ ಪೂಜೆಯನ್ನ ಮಾಡ್ತಾರ. ತಾವು ನೋಡ್ಬೋದು ದೃಶ್ಯದಲ್ಲಿ ಅಂಬಲಿಯನ್ನ ಮಡಿಕೆಗೆ ಹಾಕುತ್ತಿರುವ ಇದೊಂದು ದೃಶ್ಯ. ನಂತರ ವಾದ್ಯ ಮೇಳದೊಂದಿಗೆ ಮುತ್ತೈದೆಯರ ಆರತಿಯೊಂದಿಗೆ ದೇವಿಯ ಗುಡಿಯನ್ನು ಐದು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾರ.
ಮಡಿಕೆಯನ್ನ ಭಕ್ತಿ ಭಾವದಿಂದ ಈ ಒಂದು ಅಂಬ್ಲಿ ಮಡಿಕೆ ತೆಗೆದುಕೊಂಡು ಒಂದು
ಮಡಿಕೆಯನ್ನು
ಉಡುಪಿಯನ್ನ ತೆಗೆದುಕೊಂಡು ವಿಧಿಯಿಂದ ಪ್ರದರ್ಶನ ಮಾಡುವಂತಹ ಒಂದು ದೃಶ್ಯವನ್ನು ನಾವು ಕಾಣಬಹುದು.
ಆಮೇಲೆ ದೇವಿಯ ತದನಂತರ ದೇವಿಯ ಗರ್ಭಗುಡಿಯೊಳಗೆ ಈ ಅಂಬಲಿಯ ಮಡಿಕೆಗಳನ್ನು ಒಯ್ತಾರ. ಆಮೇಲೆ ದೇವಿಯ ಶಕ್ತಿಯಿಂದ ಆ ಅಂಬಲಿ ಔಷಧ ರೂಪ ತಾಳುತ್ತೆ ಅಂತ ಪ್ರತೀತಿ ಇದೆ. ನಂತರ ಅಂಬಲಿಯನ್ನು ಬಂದ ಜನಸಾಗರಕ್ಕೆ ನೀಡ್ತಾರ.
ಬೇರೆ ಬೇರೆ ಜಿಲ್ಲೆಗಳಿಂದ ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯದಿಂದ ಸಮೂಹ ಆ, ಈ ಒಂದು ಅಂಬ್ಲಿಗೆ ಹಂಬಲಿಸಿ ಹರಿದು ಬರ್ತಾ ಇದೆ.
ತಾವು ಈ ದೃಶ್ಯದಲ್ಲಿ ಗಮನಿಸಬಹುದು, ಈ ಒಂದು ಅಂಬಲಿಯ ದಿವ್ಯ ಪ್ರಸಾದಕ್ಕಾಗಿ ಸುಮಾರು ಐದು ಆರು ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಂತುಕೊಂಡು ಅಂಬಲಿಗೆ ಹಂಬಲಿಸುತ್ತಿದ್ದಾರೆ. ಹಲವಾರು ಸಮಸ್ಯೆಗಳಿಗೆ ಈ ದೇವಸ್ಥಾನದಲ್ಲಿ ಅಂಬಲಿಯ ಪ್ರಸಾದವೇ ಬಂದ ಹಲವಾರು ಜನರಿಗೆ ಪರಿಹಾರ ಒದ ಒದಗಿಸಿದೆಯಂತೆ. ಈ ತಾಯಿ ಜಾಗದಲ್ಲಿ ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ಬೇಡಿಕೊಂಡಿರುವರು ಹಲವಾರು ಜನರು ಪರಿಹಾರ ಕಂಡುಕೊಂಡಿರುವ ಸಾಕಷ್ಟು ನಿದರ್ಶನಗಳು ಇಲ್ಲಿ ಕಾಣಬಹುದು. ಹಾಗೂ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರ ಜೊತೆ ನಾವು ತಿಳಿದುಕೊಳ್ಳಬಹುದು.
ತಾಯಿ ಭುವನೇಶ್ವರಿ ದೇವಿಯ ಒಂದು ಬೆಳಗಿನ ಸಮಯದಲ್ಲಿ ತಾಯಿಯ ಒಂದು ಆ, ಪೂಜೆಯ ಸಂದರ್ಭದಲ್ಲಿ ಬಳಸಿರ್ತಕ್ಕಂತಹ ಒಂದು ಪವಿತ್ರವಾದ ಒಂದು ನೀರನ್ನ
ಬಂದಿರುವ ಜನರು ಬಾಟಲ್ ಮುಖಾಂತರ ಅದನ್ನು ತುಂಬಿಕೊಂಡು ಈ ಒಂದು ಪವಿತ್ರವಾದ ಒಂದು ನೀರನ್ನು ತಮ್ಮ ಮನೆಗೆ ಒಯ್ತಾರ. ತಾವು ನೋಡ್ಬೋದು ಆ ಒಂದು ಪವಿತ್ರವಾದ ನೀರನ್ನು ತುಂಬಿಕೊಳ್ಳುವಂಥ ದೃಶ್ಯವನ್ನು.
ಐದು ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದ ನಂತರ ತಮಗೆ ಸಾಧ್ಯವಾದಷ್ಟು ಅಕ್ಕಿ, ಜೋಳ ಈ ಥರ ಒಂದು ಪದಾರ್ಥಗಳನ್ನು ಈ ದೇವಸ್ಥಾನಕ್ಕೆ ಜನರು
ನೋಡಿದ್ರಲ್ಲ ವೀಕ್ಷಕರೇ, ತಾಯಿ ಭುವನೇಶ್ವರಿ ದೇವಿಯ ಒಂದು ಇಲ್ಲಿ ನಡೀತಕ್ಕಂತಹ ಒಂದು ದೇವಸ್ಥಾನದಲ್ಲಿ ಈ ಒಂದು ಹೊಸ- ಎಲ್ಲಾ ಸಂಗತಿಗಳನ್ನ ಈ ವಿಡಿಯೋ ಮುಖಾಂತರ ನಾವು ತಾವು ನೋಡಿದ್ರಿ. ತಾವು ಕೂಡ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಾಯಿ ಭುವನೇಶ್ವರಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡುವ ಮುಖಾಂತರ ತಾಯಿ ಭುವನೇಶ್ವರಿ ದೇವಿಯ ಮಹಿಮೆಯನ್ನು ಎಲ್ಲರಿಗೂ ತಲುಪಿಸ್ರಿ ಅಂತೇಳಿ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರಗಳು. ಈ ಥರ ಹಲವಾರು ಮಾಹಿತಿಗಳನ್ನು ನನ್ನ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗಾಗಿ ನೀಡುತ್ತೇನೆ. ದಯವಿಟ್ಟು ತಾವು ಮಾಡಬೇಕಾಗಿರೋದಿಷ್ಟೇ, ನನ್ನ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ನಲ್ಲಿ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಒಂದು ಗಂಟೆಯ ಒಂದು ಚಿತ್ರದ ಮೇಲೇನೂ ಕೂಡ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ಮಾಡೋದರಿಂದ ನನ್ನ ಮುಂದಿನ ವಿಡಿಯೋಗಳು ತಮಗೆ ಮೆಸೇಜ್ ಬರ್ತಾವು. ಈ ಒಂದು ಚಾನಲನ್ನು ಪ್ರೋತ್ಸಾಹ ಮಾಡಿ, ಇತರರಿಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.